ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೈವವಾದ Koragajja ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿ, ನೆಮ್ಮದಿ, ಹಾಗೆಯೇ ನೀವು ಬಯಸಿದ್ದೆಲ್ಲ ನಿಮ್ಮ ಜೀವನದಲ್ಲಿ ಸಿಗುವಂತಾಗಲಿ ಅಂತ ನಾನು ನನ್ನ ಆರಾಧ್ಯ ದೈವವಾದ Koragajja ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸುತ್ತೇನೆ. ಇಲ್ಲಿ ನಿಮ್ಮ ವ್ಯಕ್ತಿಯ ಅಂದರೆ ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವರ ಮನಸ್ಸಿನ ಮಾತೇನುಂಟು, ಅವ್ರು ನಿಮಗೆ ಏನು ಹೇಳಲಿಕ್ಕೆ ಬಯಸ್ತಾ ಇದ್ದಾರೆ ಅಂತ ನೋಡುವ. ಇಲ್ಲಿ ನೀವು ಒಟ್ಟಿಗೆ ಇರ್ಬೋದು ಅಥವಾ ಮುಂಚೆ ಇದ್ದ ಥರ ಆ ವ್ಯಕ್ತಿ ಇಲ್ಲದೇ ಇರ್ಬೋದು, ಸಪರೇಷನ್ ಇರ್ಬೋದು, ಬ್ರೇಕಪ್ಪಲ್ಲಿ ಇರ್ಬೋದು, ಅಥವಾ ನಿಮ್ಮನ್ನು ಅವರು ಅವಾಯ್ಡ್ ಮಾಡ್ತಾ ಇರಬಹುದು. ಇಂಥ ಪರಿಸ್ಥಿತಿಯಲ್ಲಿ ಆ ವ್ಯಕ್ತಿಯ ಒಳ ಮನಸ್ಸು ಏನು ಹೇಳ್ತಾ ಉಂಟು, ನಿಜವಾಗಿಯೂ ಅವರ ಮನಸ್ಸಿನಲ್ಲಿ ಏನು ಫೀಲಿಂಗ್ ಉಂಟಂತ ನಾವು ನೋಡುವ. ಇಲ್ಲಿ ನೀವು ನಿಮ್ಮ ಇಷ್ಟ ದೈವ ಇರ್ಬೋದು, ದೇವ ಇರ್ಬೋದು, ಗುರುಗಳನ್ನು ಪ್ರಾರ್ಥನೆಯನ್ನು ಮಾಡಬೇಕು. ಆನಂತರ ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವರನ್ನು ನೆನಪು ಮಾಡ್ಕೊಳ್ಬೇಕು. ಪ್ರಾರ್ಥನೆಯನ್ನು ಮಾಡಿದ ನಂತರ ಯಾವ ಒಂದು ಹೂ ನಿಮಗೆ ಆಕರ್ಷಣೆ ಆಗುತ್ತೆ ಆ ಒಂದು ಹೂವನ್ನು ನೀವು ಇಲ್ಲಿ ಆಯ್ಕೆ ಮಾಡ್ಕೊಳ್ಬೇಕಾಗುತ್ತೆ. ಇಲ್ಲಿ ಯಾರೆಲ್ಲ ಒಂದನೇ ಗುಲಾಬಿ ಹೂವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ನೀವು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅಥವಾ ಮ್ಯಾರೇಜ್ ಆದವರು ಕೂಡ ಹಸ್ಬೆಂಡ್ ಅಥವಾ ವೈಫ್ ಸಪ್ರೇಷನಲ್ಲಿದ್ದರೆ ನೀವು, ಸೊ ಇಲ್ಲಿ ಅವರಿಗೆ ನಿಮ್ಮ ಮೇಲೆ ಪ್ರೀತಿಯುಂಟು, ತುಂಬ ಪ್ರೀತಿ ಮಾಡ್ತಾರೆ. ಪ್ರೀತಿಯಲ್ಲಿ ಯಾವುದೇ ಒಂದು ರೀತಿಯ ಮೋಸ ಇಲ್ಲ. ಇಲ್ಲಿ ಒಳ್ಳೆಯ ಭಾವನೆಯುಂಟು, ಒಳ್ಳೆಯ ಒಂದು ಆಲೋಚನೆಯುಂಟು ನಿಮ್ಮ ಬಗ್ಗೆ. ಯಾವುದೇ ಒಂದು ನಿರ್ಧಾರವನ್ನು ನಿಮಗೋಸ್ಕರ ತಗೊಳ್ತಾರೆ ಅವರು, ಅದರಿಂದ ನಿಮಗೆ ಒಳ್ಳೆಯದಾಗುತ್ತೆ ಅಂದರೆ ಮಾತ್ರ ತಗೊಳ್ತಾರೆ. ಏನೇ ಒಂದು ಕೆಟ್ಟ ಆಲೋಚನೆ ಅಂತ ಏನೂ ಇಲ್ಲ. ಕೆಲವೊಂದು ಸಲ ಏನೋ ಮನಸ್ಸಿನಲ್ಲಿ ಏನೋ ಒಂದು ಆಲೋಚನೆ ಬಂದು ಕೆಲವೊಂದು ನಿರ್ಧಾರವನ್ನು ತಗೊಂಡವರು ದೂರ ಆಗಿರಬಹುದು, ಬೇಕಂತ ಆಗಿಲ್ಲ, ಏನೋ ಒಂದು ಮನಸ್ಸಿಗೆ ನೋವಾಗ್ಬಿತ್ತು ಅಥವಾ ಏನೋ ಒಂದು ಕಾರಣ ಇರಬಹುದು, ಹಾಗಾಗಿ ಸಮಸ್ಯೆ ಇರಬಹುದು. ಇಲ್ಲಿ ನೀವು ಅವರನ್ನು ಅರ್ಥ ಮಾಡ್ಕೊಳ್ಳೋದು ಬಹಳ ಮುಖ್ಯ ಆಗಿರುತ್ತೆ. ಏನಕ್ಕಂದರೆ ಈ ವ್ಯಕ್ತಿಗೆ ನಿಮ್ಮ ಮೇಲೆ ತುಂಬ ಪ್ರೀತಿ ಉಂಟು, ವ್ಯಾಮೋಹ ಉಂಟು. ಎಲ್ಲಿ ಪ್ರೀತಿ ಆಕರ್ಷಣೆ ಇರುತ್ತೆ ಅಲ್ಲಿ ಆ ಪ್ರೀತಿಯನ್ನು ಅಂದರೆ ಅಷ್ಟು ಈಸಿಯಾಗಿ ಆ ಪ್ರೀತಿ ದೂರ ಆಗಲ್ಲ. ಅವರು ನಿಮ್ಮನ್ನು ತುಂಬ ಟೇಕ್ ಕೇರ್ ಮಾಡ್ತಾಯಿದ್ರು, ನಿಮ್ಮ ಅಂದರೆ ತುಂಬ ಇಷ್ಟ, ತುಂಬ ನಿಮ್ಮನ್ನು ಅಂದರೆ ಖುಷಿಯಾಗಿರಲಿಕ್ಕೆ ಟ್ರೈ ಮಾಡ್ತಾಯಿದ್ರು. ಮುಂದೆ ಕೂಡ ನೀವು ಖುಷಿಯಾಗಿರಬೇಕು ಅಂತ ಆ ವ್ಯಕ್ತಿ ಬಯಸ್ತಾರೆ. ತುಂಬ ನಿಮ್ಮ ಬಗ್ಗೆ ಆಸೆ ಕನಸುಗಳನ್ನು ಕಟ್ಕೊಂಡಿದ್ದಾರೆ, ನಿಮ್ಮ ಜೊತೆ ಲೈಫ್ ಲಾಂಗ್ ಇರಬೇಕು, ಈ ರಿಲೇಷನ್ಶಿಪ್ ಚೆನ್ನಾಗಿರಬೇಕು ಅಂತ. ಇಲ್ಲಿ ನೀವು ಅವರಿಂದ ಮ್ಯಾರೇಜ್ಗೆ ಕಮಿಟ್ಮೆಂಟ್ ಬಯಸ್ತಾ ಇದ್ದರೆ ಅಂದರೆ ಎಟ್ ಪ್ರೆಸೆಂಟ್ ಅವರಿಗೆ ಯಾವುದೇ ಒಂದು ಡಿಸಿಷನ್ ತಗೊಳ್ಳಿಕ್ಕೆ ಆಗ್ತಾ ಇಲ್ಲ, ಏನು ಮಾಡುವಂತಹ ಪರಿಸ್ಥಿತಿಯಲ್ಲಿ ಆ ವ್ಯಕ್ತಿ ಇಲ್ಲ. ಅಂದರೆ ನಾನು ಆಗಲೇ ಹೇಳಿದೆ, ಕೆಲವೊಂದು ಸಮಸ್ಯೆಗಳಿರ್ಬೋದು, ಏನೋ ಒಂದು ಮಾಡಲಿಕ್ಕೆ ಹೋಗಿ ಇನ್ನೇನೋ ಆಗಿರಬಹುದು. ಅದಕ್ಕೋಸ್ಕರ ಅವರು ಅವರ ಲೈಫಲ್ಲಿ ಅವರೊಂದು ಸ್ಟೇಬಲ್ ಆಗಿ ನಿಲ್ಲುವ ತನಕ ಅಥವಾ ಅವರ ಮನಸ್ಸು ಅಂದರೆ ಒಂದು ರೀತಿ ಪೀಸ್ ಆಫ್ ಮೈಂಡ್ ಬರುವ ತನಕ ಅವರು ನಿಮ್ಮಿಂದ ದೂರ ಇರಬಹುದು, ಅಂದರೆ ಯಾವುದೇ ಒಂದು ಕಮಿಟ್ಮೆಂಟ್ ಕೊಡದೇ ಇರಬಹುದು. ಈ ವ್ಯಕ್ತಿ ಖಂಡಿತವಾಗಿಯೂ ಬರ್ತಾರೆ ನಿಮ್ಮ ಲೈಫಲ್ಲಿ.
ಇಲ್ಲಿ ಅವರು ನಿಮ್ಮಿಂದ ದೂರ ಇದ್ದಾರೆ ಅಂದರೆ ಎಲ್ಲೋ ಒಂದು ಕಡೆ ನೀವು ಖುಷಿಯಾಗಿರಬೇಕು, ನಿಮಗೆ ಒಳ್ಳೆಯದಾಗಬೇಕು, ಮತ್ತು ನಂದು ಯಾವುದೇ ಒಂದು ಸಮಸ್ಯೆನೂ ನಿಮಗೆ ಗೊತ್ತಾಗಬಾರ್ದು ಅನ್ನುವ ಮನಸ್ಥಿತಿಯಿಂದ ಅವರು ದೂರ ಆಗಿದ್ದಾರೆ. ಯಾವ ಒಂದು ಡಿವೈನ್ ಟೈಮಲ್ಲಿ ಅವರ ಸಮಸ್ಯೆ ಸರಿಯಾಗುತ್ತೆ, ಅವರ ಮನಸ್ಸು ಖುಷಿಯಾಗಿರುತ್ತೆ, ಆ ಒಂದು ಡಿವೈನ್ ಟೈಮಲ್ಲಿ ಅವರು ಖಂಡಿತವಾಗಿ ನಿಮ್ಮ ಲೈಫಲ್ಲಿ ಹಿಂದೆ ಬರ್ತಾರೆ. ಇಲ್ಲಿ ಕೆಲವರು ನೀವು ಬ್ಲಾಕ್ ಅಂದರೆ ಅವರು ಬ್ಲಾಕ್ ಮಾಡಿದರೆ ನಿಮ್ಮನ್ನು ಅನ್ಬ್ಲಾಕ್ ಮಾಡಿದ್ದಾರೆ, ಒಮ್ಮೆ ಚೆಕ್ ಮಾಡ್ಕೊಳ್ಳಿ. ಮತ್ತು ಅನ್ಬ್ಲಾಕ್ ಮಾಡಿಲ್ಲ ಅಂದರೆ ನಾನೊಂದು ಕೆಲವೊಂದು ತಂತ್ರವನ್ನು ಹೇಳ್ಕೊಟ್ಟಿದ್ದೇನೆ, ಸೊ ಅದನ್ನು ಮಾಡಿ ಖಂಡಿತವಾಗಿಯೂ ಅವರು ಅನ್ಬ್ಲಾಕ್ ಮಾಡ್ತಾರೆ. ನಂಬಿಕೆಯನ್ನು ಇಟ್ಟು ಮಾಡಿ, ಖುಷಿ ಖುಷಿ ಮಾಡಿ, ಖುಷಿ ಖುಷಿಯಿಂದ ಮಾಡಿ. ಅಂದರೆ ಯಾವಾಗಲೂ ಮಾಡುವಾಗ ನಂಬಿಕೆಯನ್ನಿಟ್ಟು ಖುಷಿ ಖುಷಿಯಾಗಿ ಮಾಡಿದಾಗ ಅದು ಬೇಗ ರಿಸಲ್ಟ್ ಕೊಡುತ್ತೆ. ನಿಮಗೆ ನಿಮ್ಮ ಮೇಲೆ, ನಿಮ್ಮ ಪ್ರೀತಿಯ ಮೇಲೆ, ನಿಮ್ಮ ಹುಡುಗನ ಮೇಲೆ, ಹುಡುಗಿಯ ಮೇಲೆ ನಂಬಿಕೆ ಇರಲಿ. ನೀವು ನಿಮ್ಮನ್ನು ನೀವು ಪ್ರೀತಿಸಬೇಕು, ಜಾಸ್ತಿ ಟೆನ್ಷನ್ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಅಂದರೆ ಇಲ್ಲಿ ಎಲ್ಲ ಒಂದು ಕಡೆ ಅವ್ರು ನಿಮ್ಮ ಜೊತೆ ಬಂದು ಕ್ಷಮೆ ಕೇಳ್ತಾರೆ, ನಿಮಗೆ ತುಂಬ ನೋವು ಕೊಟ್ಟಿದ್ದಾರೆ ಆ ವ್ಯಕ್ತಿ, ಅಂದರೆ ಅವರಿಗೆ ತಪ್ಪಿನ ಅರಿವಾಗುತ್ತೆ. ಖಂಡಿತವಾಗಿ ಅವ್ರು ನಿಮ್ಮ ಲೈಫಲ್ಲಿ ರಿಟರ್ನ್ ಬರ್ತಾರೆ. ನೀವು ವೆಯ್ಟ್ ಮಾಡಿ ಆ ಒಂದು ದಿನಕ್ಕೋಸ್ಕರ. ನಾನು ಹೇಳಿದ್ದು ನಿಮಗೆ ಎಲ್ಲನೂ ಅನ್ವಯ ಆಗಬೇಕು ಅಂತ ಇಲ್ಲ, ಇದು ಜನರಲ್ ಆಗಿರುತ್ತೆ. ಇದನ್ನು ನೀವು ಯಾವುದೇ ದಿವಸ, ಯಾವುದೇ ತಿಂಗಳು, ಯಾವುದೇ ವರ್ಷ ನೋಡಿದಾಗ ಇದು ನಿಮಗೆ ಅನ್ವಯ ಆಗುತ್ತೆ. ನಿಮಗೆ ಯಾವುದೆಲ್ಲ ಅನ್ವಯ ಆಯಿತು ಅದನ್ನು ಮಾತ್ರ ಕನ್ಸಿಡರ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಯಾರೆಲ್ಲ ಎರಡನೇ ಹೂವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ನಿಮ್ಮ ವ್ಯಕ್ತಿಯನ್ನು ನೆನಪು ಮಾಡಿಕೊಂಡು, ಇಲ್ಲಿ ನಿಮ್ಮ ವ್ಯಕ್ತಿ ಅದು ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು. ಕೆಲವರು ಇಲ್ಲಿ ಮ್ಯಾರೇಜ್ ಆದವ್ರು ನೋಡ್ತಾ ಇದ್ದೀರಾ. ಇಲ್ಲಿ ನನಗೆ ಯಾವ ಥರ ಎನರ್ಜಿ ಸಿಗುತ್ತೆ ಆ ಥರ ಹೇಳ್ತಾ ಇದ್ದೇನೆ. ಅಂದರೆ ಇಲ್ಲಿ ಏನೋ ಒಂದು ಕನ್ಫ್ಯೂಷನ್ ಉಂಟು, ಏನೋ ಒಂದು ಅವರು ನಿಮ್ಮಿಂದ ಮುಚ್ಚಿಡ್ತಾ ಇದ್ದಾರೆ. ಏನು ಮಾಡಬೇಕು ಅನ್ನೋದು ಅವರಿಗೆ ಕ್ಲಾರಿಟಿ ಇಲ್ಲ. ಸಂತೋಷ ಆಗಿರಬೇಕು ಅಂತ ಬಯಸ್ತಾರೆ ನಿಮ್ಮ ಜೊತೆ, ಆದರೆ ಅದು ಯಾವುದು ಕೂಡ ಆಗ್ತಾ ಇಲ್ಲ. ನಿಮ್ಮನ್ನು ಅವರು ಬ್ಲಾಕ್ ಮಾಡಿರಬಹುದು. ಕೆಲವರು ಇಲ್ಲಿ ನಿಮ್ಮನ್ನು ಬ್ಲಾಕ್ ಮಾಡದೇನೂ ಇರಬಹುದು, ಆದರೆ ಮುಂಚೆ ಇದ್ದ ಥರ ಈ ವ್ಯಕ್ತಿ ಇಲ್ಲ. ಏನೋ ಒಂದು ಭಯದ ವಾತಾವರಣದಲ್ಲಿ ಅವರು ನಿಮ್ಮ ಜೊತೆ ಟೈಮ್ ಕಳೆಯುವ ಥರ ಅನಿಸುತ್ತಾ ಉಂಟು ನಿಮಗೆ. ಅಂದರೆ ನಿಮಗೇನು ಅವರ ನಡವಳಿಕೆಯಲ್ಲಿ ತುಂಬ ಚೇಂಜಸ್ ಆಗಿದೆ. ಮುಂಚೆ ತುಂಬ ಅವರು ಖುಷಿ ಖುಷಿಯಿಂದ ಇರ್ತಾಯಿದ್ರು, ಬಟ್ ರೀಸೆಂಟಾಗಿ ಅವರು ಅಂದರೆ ಯಾರು ನೋಡಿ ನಿಮ್ಮ ಜೊತೆ ಇದ್ದಾರೆ, ಆದರೆ ನಿಮ್ಮಿಂದ ದೂರ ಆಗುವ ಥರ ನಿಮಗೆ ಅನಿಸ್ತಾ ಉಂಟು. ಅಂದರೆ ಅವರು ತುಂಬ ನಿಮ್ಮ ಜೊತೆ ಕಂಫರ್ಟೇಬಲ್ ಆಗಿ, ಅಂದರೆ ಒಂದು ಆ ಥರ ಇಲ್ಲ, ಕಂಫರ್ಟೇಬಲ್ ಆಗಿ ತುಂಬ ಒಂದು ರೀತಿಯ ಫಿಯರ್ನ ರೀತಿ, ಅಂದರೆ ಭಯದ ವಾತಾವರಣ ಥರ ನಿಮ್ಮ ಜೊತೆ ಇರ್ತಾರೆ, ಭಯ ಪಡುವ ಥರ, ಅಂದರೆ ಏನೋ ಒಂದು ಟೆನ್ಷನಲ್ಲಿ ಇರುವ ಥರ. ಅಂದರೆ ಮುಂಚೆ ಇದ್ದ ಥರ ವ್ಯಕ್ತಿ ಇಲ್ಲ, ಏನೋ ಒಂದು ನೋವುಂಟು, ದುಃಖ ಉಂಟು, ಏನೋ ಒಂದು ಕನ್ಫ್ಯೂಷನ್ ಉಂಟು. ನೀವು ಕೂಡ ಅಷ್ಟೇ, ನಿಮ್ಮ ಮನಸ್ಸು ಮುಂಚೆ ಇದ್ದ ಥರ ಇಲ್ಲ. ಅಂದರೆ ತುಂಬ ಇಲ್ಲಿ ನೋವುಂಟು, ನೋವಾಗಿದೆ ನಿಮ್ಮ ಮನಸ್ಸಿಗೆ ಕೂಡ. ಅವರು ಕೆಲವೊಂದು ಮಾತುಗಳನ್ನು ಆಡಿರಬಹುದು ನಿಮಗೆ. ಏನೋ ನೀವು ಖುಷಿಯಾಗಿರುವಾಗ ಅವರು ಆ ಖುಷಿಗೆ ಸ್ಪಂದಿಸಲಿಲ್ಲ. ಅಂದರೆ ನಿಮ್ಮ ಮನಸ್ಸನ್ನು ಅವರು ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಪಟ್ಟಿಲ್ಲ. ಅವರ ಜೀವನದಲ್ಲಿ ಏನುಂಟು ಅದನ್ನೇ ಅವರು ನೋಡಲಿಕ್ಕೆ ಟ್ರೈ ಮಾಡಿದರು. ಅವರು ಖುಷಿಯಾಗಿರುವಾಗ ಮಾತ್ರ ನೀವು ಖುಷಿಯಾಗಿರಬೇಕು. ಅಂದರೆ ನಿಮ್ಮ ಖುಷಿ ಅವ್ರಿಗೆ ಅರ್ಥ ಆಗಿಲ್ಲ. ನೀವೇನಾದರೂ ಒಂದು ವಿಷಯ ಹೇಳಲಿಕ್ಕೆ ಹೋದರೆ ಸೊ ಅವರಿಗೆ ಏನಾದರೂ ಬೇಸರ ಆಗುವಂತಹ ಸಂಗತಿ ನಡೆದಿದ್ರೆ ಅಥವಾ ಅವರ ಮನಸ್ಸು ಸರಿ ಇಲ್ಲ ಅಂದರೆ ಸೊ ನಿಮ್ಮ ಜೊತೆ ಅದನ್ನು ಹೇಳ್ತಾನೂ ಇರಲಿಲ್ಲ, ಮತ್ತು ನಿಮ್ಮ ಖುಷಿ ಅವರಿಗೆ ಅರ್ಥನೂ ಆಗ್ತಾ ಇರಲಿಲ್ಲ. ಅವರ ಟೈಮ್ಗೆ ಮಾತ್ರ ನಿಮಗೆ ಸಿಗ್ತಾಯಿದ್ರು ಅವರು.
ಈ ವ್ಯಕ್ತಿಗೆ ನೀವು ಅವರಿಂದ ಅವರ ಜೀವನದಿಂದ ದೂರ ಆಗ್ತೀರಿ ಅನ್ನುವ ಭಯ ಕೂಡ ಉಂಟು. ಈ ರಿಲೇಷನ್ಶಿಪ್ ಸರಿ ಹೋಗಬೇಕು. ಇಲ್ಲಿ ಅವರೊಂದು ರಿಸ್ಕ್ ತಗೊಳ್ಬೇಕಾಗುತ್ತೆ. ರಿಸ್ಕ್ ಅಂದರೆ ಅದು ಯಾವುದೇ ಒಂದು, ಇಲ್ಲಿ ಕೆಲವರಿಗೆ ಥರ್ಡ್ ಪಾರ್ಟಿ ಎನರ್ಜೀಸ್ ಉಂಟು. ಥರ್ಡ್ ಪಾರ್ಟಿ ಅಂದರೆ ಫ್ಯಾಮಿಲಿ ಮೆಂಬರ್ಸ್ ಇರ್ಬೋದು, ಇವನ್ ಬೇರೆ ಹುಡುಗ ಹುಡುಗಿ ಇರ್ಬೋದು, ಅಥವಾ ಫ್ರೆಂಡ್ಸ್ ಇರ್ಬೋದು, ಅಥವಾ job, career, business, money related problem, ಇದೆಲ್ಲವೂ ಥರ್ಡ್ ಪಾರ್ಟಿಯಲ್ಲಿ ಬರುತ್ತೆ. ಸೊ ಹಾಗಾಗಿ ಅದೆಲ್ಲನೂ ಕ್ಲಿಯರ್ ಆಗಬೇಕು ಆಗುತ್ತೆ. ಇಲ್ಲಿ ನೀವೇನು ಮಾಡಿದ್ರು ಇಲ್ಲಿ ಅದು ಆಗ್ತಾ ಇಲ್ಲ ಅಂದರೆ ಅವರು ಒಂದು ನಿರ್ಧಾರವನ್ನು ತಗೊಳ್ಬೇಕು. ಆ ನಿರ್ಧಾರ ತಗೊಂಡ್ಮೇಲೆ ಅದಕ್ಕೋಸ್ಕರ ಅವರು ವರ್ಕ್ ಮಾಡಬೇಕಾಗುತ್ತೆ. ಸುಮ್ಮನೆ ಇದ್ದರೆ ಇಲ್ಲಿ ಯಾವುದು ಕೂಡ ಸಿಗಲ್ಲ ಅವರಿಗೆ. ಅವರು ಜೀವನದಲ್ಲಿ ಎಲ್ಲವನ್ನು ಕಲ್ಕೊಳ್ಬೇಕಾಗುತ್ತೆ. ಅಂದರೆ ಮುಂಚೆ ಇದ್ದ ಥರ ಈ ವ್ಯಕ್ತಿ ಇಲ್ಲ. ಮುಂಚೆ ತುಂಬ ಜೋಶಲ್ಲಿ, ಹೈ ಎನರ್ಜಿಯಲ್ಲಿ ಇದ್ದರು ಇವರ ಎನರ್ಜಿಸ್ ನೋಡುವಾಗ. ಬಟ್ ಇವಾಗ ರೀಸೆಂಟಾಗಿ ತುಂಬ ಎನರ್ಜಿಸ್ ಲಾಸ್ ಆಗಿದೆ. ಇವರು ಮುಂಚೆ ಇದ್ದ ಥರ ಒಂದು ಹೋಪ್ ಇರಬಹುದು, ಅಂದರೆ ನಾನು ಯಾವುದನ್ನು ಕೂಡ ಪಡಿತೇನೆ ಅನ್ನೋ ಮನೋಭಾವನೆ ಇವಾಗ ಅವರಿಗೆ ಕಡಿಮೆ ಆಗ್ತಾ ಬಂದಿದೆ. ಇಲ್ಲಿ ಕೆಲವರ ಮೇಲೆ ಬ್ಲಾಕ್ ಮ್ಯಾಜಿಕ್ ಕೂಡ ನಡೆದಿರ್ಬೋದು. ಸೊ ಹಾಗಾಗಿ ಆ ವ್ಯಕ್ತಿ ಸ್ವಲ್ಪ ಡಲ್ ಆಗಿದ್ದಾರೆ. ನಿಮ್ಮ ಮೇಲೆ ಅಷ್ಟಾಗಿ ಪ್ರೀತಿ ಕಾಳಜಿ ತೋರಿಸ್ತಾ ಇಲ್ಲ, ನಿಮ್ಮಿಂದ ದೂರ ಆಗುವ ಮನಸ್ಥಿತಿ ಉಂಟು. ಮತ್ತು ಅವರು ಸಡನ್ನಾಗಿ ಜಾಬಲ್ಲಿ ಅಥವಾ ಬಿಸ್ನೆಸ್ಸಲ್ಲಿ ಲಾಸ್ ಆಗಿರಬಹುದು ಅವ್ರು ಮಾಡುವಂತಹ ಕೆಲಸದಲ್ಲಿ. ರೀಕನೆಕ್ಟ್ ಆಗಬೇಕು ಅನ್ನೋದು ಅಷ್ಟು ಸುಲಭ ಇಲ್ಲ. ಥರ್ಡ್ ಪಾರ್ಟಿ ಎನರ್ಜೀಸ್ ಕ್ಲಿಯರ್ ಆಗಬೇಕು, ಜಾಬು ಎಲ್ಲ ಕ್ಲಿಯರ್ ಆಗಬೇಕು ಇಲ್ಲಿ. ಅಂದರೆ ಅವರು ಪರಿಸ್ಥಿತಿ ಸುಧಾರಿಸಬೇಕು. ಸೊ ಇದು ಸ್ವಲ್ಪ ಲಾಂಗ್ ಟೈಮ್ ತಗೊಳುತ್ತೆ. ಸೊ ನಿಮಗೆ ಅಲ್ಲಿಯ ತನಕ ವೆಯ್ಟ್ ಮಾಡಲಿಕ್ಕೆ ಆಗುತ್ತೆ ಅಂದರೆ ವೆಯ್ಟ್ ಮಾಡಿ. ಅಂದರೆ ಈಗಲೇ ಕಮಿಟ್ಮೆಂಟ್ ಕೊಡಬೇಕು, ನಾನು ಅಂದ್ಕೊಂಡ ಥರನೇ ಈಗಲೇ ನಡಿಬೇಕು, ಅವರು ನಾನು ಹೇಳ್ದಾಗೇ ಕೇಳಬೇಕು. ಸೊ ಎಟ್ ಪ್ರೆಸೆಂಟಲ್ಲಿ ಏನೂ ಕೂಡ ಆಗಲ್ಲ. ಸೊ ಅದು ಸ್ವಲ್ಪ ಟೈಮ್ ತಗೊಳುತ್ತೆ. ಸೊ ಹಾಗಾಗಿ ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಖುಷಿಯಾಗಿರಿ. ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಅನ್ನೋದು ಇದ್ದೇ ಇರುತ್ತೆ. ಬಟ್ ನೀವು ಸೆಲ್ಫ್ ಲವ್ ಮಾಡಿ, ನಿಮ್ಮನ್ನು ನೀವು ಪ್ರಾರ್ಥಿಸಿ, ನೀವು ಮಾಡುವಂತಹ ಏನು ಚಿಕ್ಕ ಪುಟ್ಟ ವರ್ಕ್ ಇರ್ಬೋದು, ದೊಡ್ಡ ಕೆಲಸನೇ ಆಗಿರ್ಬೋದು, ಸೊ ಅದರ ಮೇಲೆ ಕಾನ್ಸಂಟ್ರೇಷನ್ ಮಾಡಿ ನಿಮ್ಮನ್ನು ನೀವು ಪ್ರ್ಯಾಕ್ ಅಂದರೆ ನಿಮ್ಮನ್ನು ನೀವು ಒಂದು ಸ್ವಲ್ಪ ಕಂಟ್ರೋಲಲ್ಲಿ ಇಟ್ಕೊಂಡಿರಿ, ತಾಳ್ಮೆಯಿಂದ ಇರಿ, ಎಲ್ಲನೂ ಸರಿಯಾಗುತ್ತೆ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆಯೇ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.